ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ 17ನೇ ತಾರೀಕು ಈ ತಿಂಗಳು, ಎರಡನೇ ತಿಂಗಳು 17ನೇ ತಾರೀಕು ಜಿಲ್ಲಾ ಕಚೇರಿ ಮುಂದೆ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇವತ್ತೇನು ಬಡವರು, ದಲಿತರು ಮತ್ತು ಇನ್ನೂ ಬಹಳಷ್ಟು ಹಿಂದುಳಿದಂಥ ವರ್ಗ ಏನು ಮಂಜೂರಾತಿಗೆ ಅರ್ಜಿ ಹಾಕ್ಕೊಂಡಿದ್ರು, ಇದುವರೆಗೂ ಕೂಡ ಅವ್ರ ಮಂಜೂರಾತಿ ಅರ್ಜಿನ ಊರ್ಜಿತಗೊಳಿಸಿಲ್ಲ. ಮಂಜೂರಾತಿ ಆಗಿರೋದನ್ನ ಇದುವರೆಗೂ ಪಾಣಿ ಮಾಡಿಕೊಟ್ಟಿಲ್ಲ ಬಡವರಿಗೆ. ಅದ್ರ ಜೊತೆಗೆ ಏನು ಪೋಡಿ ಆಗಿಲ್ಲ, ಪಿ ನಂಬರ್ನ 1 to 5 ಮಾಡಿ ಇಂಡೀಕರಣ ಮಾಡಿ ಪಿ ನಂಬರ್ ತೆಗಿಬೇಕಂತೇಳಿ ಈಗಾಗಲೇ 5 ವರ್ಷ ಹಿಂದೆ ರಾಜ್ಯ ಸರ್ಕಾರ ಕಾಗೋಡು ತಿಮ್ಮಪ್ಪನವರಿದ್ದಾಗಲೇ ಇದನ್ನ ಅನುಷ್ಠಾನಕ್ಕೆ ತಂದರು. ಈಗ ಮತ್ತೆ ಕೃಷ್ಣ ಬೈರೇಗೌಡರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸಿ, ಈ ಸಂಬಂಧಪಟ್ಟ ರಾಜ್ಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರು ಕೂಡ ಅದನ್ನು ಕಾಳಜಿ ವಹಿಸಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಏನು ತಾಲೂಕು ಕಚೇರಿಗಳಲ್ಲಿ ದಂಡಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಯಾರಿಗೂ ರೈತರಿಗೆ ಅನುಕೂಲ ಆಗದೇ ಇರೋದ್ರಿಂದ ಇವತ್ತು ನಾವು ಉಗ್ರವಾದ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ನಾಳೆ 17ನೇ ತಾರೀಕು ಎರಡನೇ ತಿಂಗಳಲ್ಲಿ ಜಿಲ್ಲಾ ಕಚೇರಿ ಮುಂದೆ ಎಲ್ಲ ತಾಲೂಕಾದ್ಯಂತ ಪಿ ನಂಬರ್ಗಳಿರುವಂಥ ರೈತರು ಮತ್ತು ಬಹುರುಕುಂ ಸಾಗುವಳಿ ಯಾರಿಗೆ ಕೋಡಿ ಆಗಿಲ್ಲ, ಯಾರಿಗೆ ಪಾಣಿ ಬಂದಿಲ್ಲ, ಅವರೆಲ್ಲರೂ ಕೂಡ 17ನೇ ತಾರೀಕು ಬರಬೇಕು ಅಂತ ನಿಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ರೈತರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಹೋರಾಟ ಮಾಡಿ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಈ ಉದ್ದೇಶ ಇಟ್ಕೊಂಡು ನಾವಿವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಎಲ್ಲರೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ.